ಸಾಂಕ್ರಾಮಿಕ ರೋಗಗಳಿಗೆ ಚಿಕಿತ್ಸಾ ತರಬೇತಿ ಮತ್ತು ಮಹಿಳಾ ದಿನಾಚರಣೆ, ಶಾಸಕರಿಂದ ತುರ್ತು ವಾಹನಗಳಿಗೆ ಚಾಲನೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಆಶಾ ಕಾರ್ಯಕರ್ತರಿಂದ ಮಾರ್ಚ್ ಹನ್ನೊಂದರಂದು ಮಹಿಳಾ ದಿನಾಚರಣೆ ಪ್ರಯುಕ್ತ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರಿಂದ ಬೆಂಗಳೂರು ಕಿದ್ವಾಯಿ ಆಸ್ಪತ್ರೆ, ತಾಲೂಕು ಆರೋಗ್ಯ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಹಯೋಗದಲ್ಲಿ ಮಹಿಳಾ ಆರೋಗ್ಯ ಕಾರ್ಯಕರ್ತರಿಗೆ ಹಾಗೂ ಆಶಾ ಕಾರ್ಯಕರ್ತರಿಗೆ ಸಾಂಕ್ರಾಮಿಕ ಕಾಯಿಲೆಗಳ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಪತ್ತೆ ಹಚ್ಚುವ ಮತ್ತು ಚಿಕಿತ್ಸೆ ನೀಡುವ ತರಬೇತಿ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಈ ಶಿಬಿರದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಪ್ರಾರಂಭದಲ್ಲೇ ನೆರೆದ ಸಮಸ್ತ ಮಹಿಳೆಯರಿಗೆ ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯವನ್ನು ಕೋರಿದರು. ನಂತರ ಅವರು ಆಸ್ಪತ್ರೆಯನ್ನು ಪರಿಶೀಲನೆ ಮಾಡಿದರು ಮತ್ತು ರೋಗಿಗಳ ಕುಶಲೋಪರಿಯನ್ನು ವಿಚಾರಿಸಿದರು. ನೂತನವಾಗಿ ಬಂದಿರುವ ತುರ್ತು ವಾಹನಗಳಿಗೆ ಚಾಲನೆಯನ್ನು ನೀಡಿದರು. ಇನ್ನು D H O doctor G P Pradeep Kumar ಹಾಗೂ ಆಡಳಿತ ವೈದ್ಯಾಧಿಕಾರಿ ವೆಂಕಟೇಶ್ ಸೇರಿದಂತೆ ವಿವಿಧ ವಿಭಾಗಗಳ ವೈದ್ಯರು ಹಾಜರಿದ್ದರು. ಸಿಡಿಪಿಒ ಇಲಾಖೆ ಅಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿ, ಆರೋಗ್ಯ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ವಿವಿಧ ಜನಪ್ರತಿನಿಧಿಗಳು, ಸಮಾಜ ಸೇವಕರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ವಿವಿಧ ಪಕ್ಷಗಳ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಕಾಯಿ ಮೇಲೆ ಇಟ್ಬಿಡು, ಕಾಯಿ ಮೇಲೆ, ಕಾಯಿ ಮೇಲೆ. ಪಟ್ನ ತಗ, ಪಟ್ನ.
Okay sir. ಸ್ವಲ್ಪ ಓಕೆ.
ಹಿಂದೆ ಬಂದು ತೆಗೀರಿ, ಹಿಂದೆ ಬಂದು, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅಣ್ಣ ಸ್ವಲ್ಪ ಹಿಂದೆ ಸರಿ ಅಣ್ಣ. ಸರಿ ಅಣ್ಣ. ಅಣ್ಣ ಮಂಜಣ್ಣ ಸ್ವಲ್ಪ.
Okay sir.
ಸ್ವಲ್ಪ ಹಿಂದೆ ಹಿಂದೆ ಬಾ, ಹಿಂದೆ ಬಾ, ಕ್ಲೀನಾಗಿ ಬರುತ್ತೆ ಬಾ. ಸ್ವಲ್ಪ ಹಿಂಗೆ ಸರ್ಕಲ್.
Okay sir.
Okay.
ಕಡೆ ಮೆಡಿಸಿನ್ಸು ಅರ್ಥ ಆಯ್ತಾ? ಅದು ನಾನು ಇಲ್ಲೆಲ್ಲ ಚೆಕ್ ಮಾಡಿದೆ, ತುಂಬ ಒಳ್ಳೆ ಮೆಡಿಸಿನ್ಸ್ ಇದಾವೆ, ಅರ್ಥ ಆಯ್ತಾ?
ಚೆನ್ನಾಗಿದೆ.
ಒಂದು ಸ್ವಲ್ಪ ಸಮಯ ಕೊಡಿ, ನಾನು ಇಲ್ಲಿ ಕೂತ್ಕೊಳ್ತೀನಿ, ಅರ್ಥ ಆಯ್ತಾ? ನೀಟಾಗಿ ಗೈಡ್ ಮಾಡ್ತೀನಿ, ಅರ್ಥ ಆಯ್ತಾ? ಹಾಂ, ಖಂಡಿತ ಮಾಡ್ಕೊಡೋಣ, ಖಂಡಿತ. ಯಾವುದೇ ಹಾಸ್ಪಿಟ್ಲ್ ವಿಷಯಗಳು ನಾವು ನಾನು ತುಂಬ ಮುತುವರ್ಜಿ ವಹಿಸಿ ಮಾಡ್ತೀನಿ, ಅರ್ಥ ಆಯ್ತಾ?
ಜಾಸ್ತಿ ಕೇಳಿದ್ರೆ ನಮ್ಮ ಗಮನಕ್ಕೆ ತನ್ನಿ ಅಣ್ಣ. ನಾವು ಸರ್ ಡೆಫಿನೆಟ್ಲಿ ನಾವು ಕಲೆಕ್ಟ್ ಮಾಡ್ತೀವಿ,
ಇಲ್ಲ, ನಾವು ಫೋನ್ ಮಾಡ್ತೀವಿ ಸರ್.
ಇಲ್ಲ ಇಲ್ಲ, ಪಾಪ ಎಲ್ಲ ಮಾಡ್ತಾ ಇದ್ರಲ್ಲ, ನಾವಿದ್ದಾಗ ಹೇಳೋದು ಒಳ್ಳೇದೇ ಅದು.
ಡೆಫಿನೆಟ್ಲಿ ನಾವು ಕಲೆಕ್ಟ್ ಮಾಡ್ತೀವಿ.
ನಾವು ಯಾವತ್ತೂ ವರದಿ ಮಾಡಕ್ ಹೋಗಲ್ಲ ಸರ್, ಅದಕ್ಕೆ ಮೊದಲು ನಿಮ್ಮ ಗಮನಕ್ಕೆ
ಹಾಂ, ಅಷ್ಟೇ
ನಮಗೆ ಒಂದು ಗಮನಕ್ಕೆ ತನ್ನಿ.
ತಂದಿರ್ತೀವಿ.
ಸರ್, ಇಲ್ಲಿಂದ ಬರ್ರಿ, ಗೌಡ್ರು ಎಲ್ಲ ಬಂದ್ರು.
ಮಾಡೋಣ. ಅಲ್ಲ, ನೋಡಾಗಿರುತ್ತೆ, ಅಸೆಸ್ ಮಾಡೋಕ್ಕಾಗೋದಿಲ್ವ? ಏನಾದರೂ ಹೇಳಿದ್ರೆ ಎಲ್ಲ ಅರ್ಧಂಬರ್ಧ ಮಾಡ್ತಾರೆ. ಏ ಸರಿ, ಅವತ್ತಿಂದ ಹೇಳಿದ್ದೀನಿ ನಿಮಗೆ, ಡಾಕ್ಟರ್ ಹೇಳಿದ್ದಾರೆ, ನೋಡ್ಕೊಂಡು ಜಾಗ ನೋಡ್ಕೊಂಡು ಅಸೆಸ್ ಮಾಡೋಕ್ಕಾಗಲ್ವಾ? ಇಷ್ಟ್ ಜನ ಇದಾರೆ, ಇಷ್ಟ್ ಜನ ಬರ್ತಾರೆ.
ಸರ್, ಇಲ್ಲಿ ಇಲ್ಲಿ ಡಯಸ್ ಹಾಕ್ಬಿಡೋಣ. ಅಲ್ಲ ಸರ್, ಕರೆಕ್ಟ್. ಇವಾಗ ಹೆಂಗಂದ್ರೆ ಇಡೀ ತಾಲೂಕಿನಾದ್ಯಂತ ಬಂದ ನಾವು ಸಂದೇಶ ಕೊಡ್ಲೇಬೇಕಲ್ಲ. ಇಷ್ಟೊಂದು ಅನುದಾನ ತಂದು ಎಲ್ಲ ತಂದು ನಾವು ಎಲ್ಲೇ ಒಂದು ಗೋ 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 ನಾಲ್ಕು ಗೋಡೆ ಮಧ್ಯೆ ಮಾಡಿ ಕಳ್ಸಿದ್ರೆ ಆಗೋದಿಲ್ಲ. ಅದೇನೇ ಮತ್ತೆ ಏನಿಲ್ಲ. ಅಲ್ಲ.
ಈಗ ಸೆಲ್ ಚೇಂಜ್ ಮಾಡು, ಬೇರೆ ವಾಕ್ ಮಾಡು.
ನಮಸ್ತೆ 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 ಅಮ್ಮ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರಿಗಾಗಲೇ ಐದು ಸಾವಿರ ಕೋಟಿ ಕಲ್ಯಾಣ ಕರ್ನಾಟಕಕ್ಕೆ ಈಗಾಗಲೇ ಅನುದಾನನೂ ಮತ್ತು ಮೀಸಲಿಟ್ಟಿದ್ದಾರೆ. ಈಗಾಗಲೇ ಅದನ್ನು ನಾವು ಇದೇ ತಿಂಗಳು ಮೂವತ್ತರೊಳಗೆ ಸುಮಾರು ನೂರು ಕೋಟಿಯಷ್ಟು ಅನುದಾನವನ್ನು ಈಗಾಗಲೇ ಡಿ ಪಿ ಆರ್ ಮಾಡಿ ಆ್ಯಕ್ಷನ್ ಪ್ಲಾನ್ನ ಕೊಡಬೇಕಾಗಿದೆ. ಖಂಡಿತ ಮುಗಿಸೋದಕ್ಕೋಸ್ಕರ ಗ್ರ್ಯಾಂಟ್ ತಂದಿರೋದು. ಎಲ್ಲ ಕಾರ್ಯಕ್ರಮಗಳು ಮುಗಿಸೋಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದೇ ಇದರಲ್ಲಿ ಈಗ ನಾವು ಈಗಾಗಲೇ ಮಗ್ನರಾಗಿದ್ದೀವಿ.
ಸರ್, ಒಂದು ವರ್ಷದ ಅನುದಾನ ಸರ್ ಇದು.
ಅದು ಈಗ ಒಂದು ವರ್ಷದ ಅಂದರೆ ಹೌದು, ಈ ವರ್ಷದ ಈ ವರ್ಷದ ಬೇಕಾಗಿರೋಂಥ ಅನುದಾನ ತಂದಿದ್ದೀವಿ. ಇನ್ನೂ ಇನ್ನೂ ಸುಮಾರು ಐನೂರು ಕೋಟಿಗೂ ಅಧಿಕ ಅನುದಾನ ಈಗಾಗಲೇ ಬಾಕಿ ಇದೆ. ಈಗ ಕೋಡ್ ಆಫ್ ಕಂಡಕ್ಟ್ ಬಂದರೆ ಮತ್ತೆ ಸ್ವಲ್ಪ ಅಭಿವೃದ್ಧಿ ಕೆಲಸಗಳಿಗೆ ಹಿನ್ನಡೆ ಆಗ್ತದೆ ಒಂದು ಎರಡು ಮೂರು ತಿಂಗಳನ್ನು. ಇದಕ್ಕೋಸ್ಕರ ತುಂಬ ಒತ್ತಡ ತಂದು ಅಧಿಕಾರಿಗಳ ಮೇಲೆ ಈಗ ಎಲ್ಲ ಟೆಂಡರ್ ಮಾಡಿಸಿ ಅಭಿವೃದ್ಧಿ ಕೆಲಸಗಳು ಸ್ಟಾರ್ಟ್ ಆಗಿದೆ. ಇನ್ನೂ ಸುಮಾರು ಗಣಿ ಪುನಶ್ಚೇತನ ನಿಧಿ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಸುಮಾರು ಆರುನೂರು ಕೋಟಿಗೂ ಅಧಿಕ ಹಣದ ಬಾಕಿ ಇದೆ. ಅದು ಕೂಡ ಎಲೆಕ್ಷನ್ ಆದಮೇಲೆ ಅದನ್ನು ಬಿಡುಗಡೆಯಾಗಿ ಆ ಕೆಲಸಗಳು ಮಾಡೋಂಥ ಕೆಲಸ ಮಾಡ್ತೀವಿ. ಇನ್ನೂ ಒಂದು ಒಂದು ವಿಶೇಷವಾದ ನಮ್ಮ ತಾಯಂದ್ರಿಗೆ ಮನವಿ ಏನಂತಂದರೆ, ಈಗ ಐದು ಗ್ಯಾರಂಟಿಗಳ ಜೊತೆಗೆ ಈಗ ಮೊನ್ನೆ ಆಗಾಗಲೇ ಆರನೇ ಗ್ಯಾರಂಟಿ ಅಂತ ಒಂದು ವಸತಿ ಇಲಾಖೆಯಿಂದ ಘೋಷಣೆ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ನೆನೆಗೆದ್ದು ಬಿದ್ದೆ ಅಂತ ಸುಮಾರು ಆರು ವರ್ಷಗಳಿಂದ ಒಂದೇ ಒಂದು ಮನೆ ಕೊಡೋಕ್ಕಾಗಿರಲಿಲ್ಲ. ಈಗ ಯಾರ್ಯಾರು ವಸತಿ ರಹಿತರಿಗೆ, ಸೂರು ಇಲ್ದವ್ರಿಗೆ ಮನೆ ಕೊಡೋಂಥ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮ, ಲಕ್ಷಾಂತರ ಮನೆಗಳು ಕೊಡೋಂಥ ವ್ಯವಸ್ಥೆ ಕೂಡ ನಮ್ಮ ಘನ ಸರ್ಕಾರ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ವಸತಿ ಸಚಿವರಾದ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರ ನೇತೃತ್ವದಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರೋದ್ರಿಂದ ಅವ್ರಿಗೆ ವಿಶೇಷ ಒಲವಿದೆ. ಈಗಾಗಲೇ ನಾವು ಅದನ್ನು ಮನವರಿಕೆ ಮಾಡಿದ್ದೀವಿ. ಅವರು ಹೇಳಿದ್ದಾರೆ ಸಿನಣ್ಣ ತಾಲೂಕಲ್ಲಿ ಭಾಳ ಬಡವರಿದ್ದಾರೆ, ವಸತಿ ರೈತರು ಭಾಳ ಇದ್ದಾರೆ ಅಂತೇಳಿ. ಅದಕ್ಕೋಸ್ಕರ ನಾವು ಅವ್ರಿಗೆ ಈಗಾಗಲೇ ಎಲ್ಲ ರೀತಿ ಮನವಿ ಸಲ್ಲಿಸಿ ಅವ್ರಿಗೆ ಸೂ ವಸತಿ ರೈತರಿಗೆ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಸೂರು ಕಲ್ಪಿಸೋಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ.